ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಡೇ ನಮ್ಮ ಗೇಮ್ ಆನ್ ನಮ್ಮ ಬೆಂಗಳೂರು ಬುಲ್ಸ್ ಚಾರ್ಜಿಂಗ್ ಅನ್ನು ಪಟ್ನಾ ಪೈರೇಟ್ಸ್ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ ನ ಮ್ಯಾಚ್ ಆಗ್ತಾ ಇರೋದು. ಅದರ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಗೈಸ್, ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ನ ಮ್ಯಾಚ್ ಇರೋದ್ರಿಂದ ಅದು ಕೂಡ one of the best Patna Pirates ಜೊತೆಗೆ ಅದು ಎಷ್ಟೊತ್ತಿಗೆ ಆಗ್ತಾ ಇದೆ, ಅದೇ ರೀತಿ ಸ್ಟಾರ್ಟಿಂಗ್ 7 ಯಾವ ರೀತಿ ಬರೋದು, ಯಾವ ಟೀಮ್ ಸ್ಟ್ರಾಂಗ್ ಇದೆ, ಮತ್ತೆ ಇವತ್ತು ಯಾವ ಟೀಮ್ ವಿನ್ ಆಗುವಂತ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಟೈಮ್ ಹೋಗೋದಾದ್ರೆ ಬೆಂಗಳೂರು ಬುಲ್ಸ್ ಅಂಡ್ ಪಟ್ನಾ ಪೈರೇಟ್ಸ್ ನಡುವೆ ಇವತ್ತು 3 ಮ್ಯಾಚ್, ನಿನ್ನೆನೂ ಕೂಡ 3 ಮ್ಯಾಚ್ ಆಗಿತ್ತು, ಅದೇ ರೀತಿ ಇವತ್ತು ಕೂಡ 3 ಮ್ಯಾಚ್ ಆಗ್ತಾನೆ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಮಧ್ಯೆ ಎಲ್ಲ ನನ್ನ ಪ್ರಕಾರ ಇಂಡಿಯಾ ಕ್ರಿಕೆಟ್ ಮ್ಯಾಚ್ಗಳು ಇದ್ದಾಗ ಎಲ್ಲ ಅದನ್ನ ಬಂದ್ ಮಾಡಿದ್ರು PKL ನ, ಅದಕ್ಕಾಗಿ ಅದ್ರದ್ದೆಲ್ಲ ಮ್ಯಾಚಸ್ ಗಳನ್ನ ಇವಾಗ ಆಟ ಆಡಿಸ್ತಾ ಇರೋದು. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ 3 ಮ್ಯಾಚಸ್ ಆಗ್ತಾ ಇರೋದರಿಂದ ಇವತ್ತು ಫಸ್ಟ್ ಮ್ಯಾಚ್ ಆಗ್ತಾ ಇರೋದು ಅದು 7:30ಗೆ, 7:30ಕ್ಕೆ ಆಗ್ತಾ ಇರೋದು ನಮ್ಮ ಬೆಂಗಳೂರು ಬುಲ್ಸ್ ಅಂಡ್ ಪಟ್ನಾ ಪೈರೇಟ್ಸ್ ನಡುವೆ ಅಂತಾನೆ ಹೇಳ್ಬೋದಾಗಿದೆ. ಆಮೇಲೆ ನೆಕ್ಸ್ಟ್ ಎಲ್ಲ ಮತ್ತು 2 ಮ್ಯಾಚಸ್ ಇರೋದು, ಒಂದು 7:30ರಿಂದ 8:30 ತನಕ, 8:30ರಿಂದ 9:30, 9:30ರಿಂದ 10:30 ತನಕ ಮ್ಯಾಚಸ್ ಗಳು ಆಗ್ತಾ ಇರೋದು. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಫಸ್ಟ್ ಮ್ಯಾಚ್ ಆಗ್ತಾ ಇರೋದು ಪಟ್ನಾ ಪೈರೇಟ್ಸ್ ಜೊತೆಗೆ. ಇಲ್ಲಿ ಮೇಜರ್ ಆಫ್ the contribution ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಅಪ್ the order ಇರೋದು ಪಟ್ನಾ ಪೈರೇಟ್ಸ್ ಗಿಂತ. ಯಾಕಂತ ಕೇಳೋದಾದ್ರೆ, ಅಂದ್ರೆ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇದ್ರು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಆನ್ ಟಾಪ್ ಅಲ್ಲಿ ಕಾಣಿಸ್ಕೊಳ್ತಾ ಇರೋದು, ನಂಬರ್ 3 ಅಥವಾ 4th slot ಅಲ್ಲಿ ಕ್ವಾಲಿಫೈ ಆಗುವಂತ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗ್ತಾ ಇರೋದು. ಪಟ್ನಾ ಪೈರೇಟ್ಸ್ ಆಸ್ ಯೂಸ್ವಲ್ ಅವರ ಪವರ್ ಪರ್ಫಾರ್ಮೆನ್ಸ್ ಇಂದ ಅವರು ಡೌನ್ the order ಅಲ್ಲೇ ಇರೋದು. ಅದೇ ರೀತಿ ಸ್ಟಾರ್ಟಿಂಗ್ 7 ಕಡೆ ನೋಡ್ತಾ ಇರೋ ಮಟ್ಟಿಗೆ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು ಮೊದಲೇದಾಗಿ ಪಟ್ನಾ ಪೈರೇಟ್ಸ್ ಕಡೆ ನೋಡೋದಾದ್ರೆ, ಎಸ್, ಅಂಕಿತ್ ಜಲ್ಗನ್ ಕ್ಯಾಪ್ಟನ್ ಆಗಿರ್ತಾರೆ, ವೈಸ್ ಕ್ಯಾಪ್ಟನ್ ಹಾಕೊಂಡು ದೀಪಂಕರ್ ರಾತಿ ಅವರು ಇರ್ತಾರೆ. ನೆಕ್ಸ್ಟ್ ಅಲ್ಲಿ ಬಾಲಾಜಿ, ನವದೀಪ್, ಅಯನ್ ಅಂಡ್ ಅಂಕಿತ್ ರಾಣಾ, ಮಂದೀಪ್ ಅವರು. ಇದು ಮೇನ್ ಸ್ಟಾರ್ಟಿಂಗ್ 7 ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಇವ್ರ ಕಡೆ ರೈಡಿಂಗ್ ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಅಯನ್ ಅವರೊಂದು ಒಳ್ಳೇದಾಗಿ ನನ್ನ ಪ್ರಕಾರ ಬೆಸ್ಟ್ ರೈಡರ್ ಅಂತ ಹೇಳಿದ್ರೆ, ಟಾಪ್ ರೈಡರ್ ಅಂತ ಹೇಳಿದ್ರೆ ಪಟ್ನಾ ಪೈರೇಟ್ಸ್ ಪರವಾಗಿ ಅಯನ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಅಯನ್ ಅವರು ಹೆಚ್ಚಿನದಾಗಿ ಇಂಪ್ಯಾಕ್ಟ್ ನ ಬೀರ್ತಾರೆ ಪಟ್ನಾ ಪೈರೇಟ್ಸ್ ನ ರೈಡಿಂಗ್ ಡಿಪಾರ್ಟ್ಮೆಂಟ್ ಮೇಲೆ. ಇವರು ಹೆಚ್ಚಿನದಾಗಿ ಸಕ್ಸಸ್ಫುಲ್ ಆಗ್ತಾ ಇರೋದು ರೈಡಿಂಗ್ ಅಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಕನ್ಸಿಸ್ಟೆನ್ಸಿ ಆಗಿ ಸೂಪರ್ ಟೆನ್ಸ್ ಗಳನ್ನು ಮಾಡ್ಕೊಂಡು ಬರ್ತಾ ಇರೋದು, ಮತ್ತೆ ರೈಡಿಂಗ್ ಅಲ್ಲಿ ಅಂತ ಬಂದು ಇಂಪ್ರೂವ್ಮೆಂಟ್ ಆಗ್ತಾ ಇರೋದು ಪಟ್ನಾ ಪೈರೇಟ್ಸ್ ಪರವಾಗಿ ಅಯನ್ ಅವರೇ. ನೆಕ್ಸ್ಟ್ ಸ್ವಲ್ಪ ಮಂದೀಪ್ ಅವರು ಒಂದ್ ಸ್ವಲ್ಪ ಅಯನ್ ಅವ್ರಿಗೆ ಸ್ವಲ್ಪ ಸಪೋರ್ಟ್ ನ ಕೊಡ್ತಾ ಇರೋದ್ರಿಂದ ಅವರು ಕೂಡ ಸ್ವಲ್ಪ ಕ್ಲಿಕ್ ಆಗುವಂತ ಸಾಧ್ಯತೆ ಇದೆ. ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಕಾನ್ಫಿಡೆನ್ಸ್ ಕೊಡತ್ತೆ ಪಟ್ನಾ ಪೈರೇಟ್ಸ್ ಅಯನ್ ಅಂಡ್ ಮಂದೀಪ್ ಅವ್ರು ಇರೋದ್ರಿಂದ. ಅದೇ ಡಿಫೆನ್ಸ್ ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಉಡೇಸ್ಕೊಂಡಿರೋದು, ಡಿಫೆನ್ಸ್ ಸಿಕ್ಕಾಪಟ್ಟೆ ಲೂಸ್ ಹಾಕೊಂಡಿರೋದು ಇಲ್ಲಿ ಪಟ್ನಾ ಪೈರೇಟ್ಸ್ ಕಡೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಡಿಫೆನ್ಸ್ ಸ್ವಲ್ಪ ಸ್ಟ್ರಾಂಗ್ ಮಾಡಿದ್ರೆ ಉತ್ತಮ, ಆದ್ರೆ ಇವತ್ ಬೇಡ, ನಾಳೆ ಸ್ಟ್ರಾಂಗ್ ಮಾಡ್ಕೊಂಡು ಹೋಗ್ಲಿ. ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಮೇಜರ್ ಹಾಕೊಂಡು ಇವ್ರನ್ನ ಅಯ್ಯನ್ನ ಯಾವ ರೀತಿ ಹಿಡಿತಿರೋ ಅದ್ರ ಮೇಲೆ ನಿಂತ್ಕೊಂಡಿರೋದು. ನಮ್ಮ ಬೆಂಗಳೂರು ಬುಲ್ಸ್ ಗಿಂತ ಇವ್ರದ್ದು ಡಿಫೆನ್ಸ್ ಸಿಕ್ಕಾಪಟ್ಟೆ ಲೋ ಕ್ಲಾಸ್ ಅಲ್ಲಿ ಇರೋದು, ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಡೌನ್ ಫಾಲ್ ಹಾಕೊಂಡಿರೋದು ಅಂತಾನೆ ಹೇಳ್ಬೋದಾದ್ರೆ ಪಟ್ನಾ ಪೈರೇಟ್ಸ್. ಅಂಕಿತ್ ಅವರು ಅಂಡ್ ನವದೀಪ್ ಅವರು ಇವರು ಸ್ವಲ್ಪ ಡಿಫೆನ್ಸ್ ಅಲ್ಲಿ ಸ್ವಲ್ಪ ಸ್ಟ್ರಾಂಗ್ ಅಂತ ಅನಿಸ್ಕೊಳ್ತಾ ಇದೆ. ಆದ್ರೂ ಕೂಡ ಅವ್ರ ಪರ್ಫಾರ್ಮೆನ್ಸ್ ಏನೂ ಇಲ್ಲ. ಒಟ್ನಲ್ಲಿ ಪಟ್ನಾ ಪೈರೇಟ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಡಿಫೆನ್ಸ್ ಏನೂ ಇಲ್ಲ. ಸ್ವಲ್ಪ ರೈಡಿಂಗ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿರೋದಷ್ಟೇ ಬಿಟ್ಟರೆ ರೈಡಿಂಗ್ ಒಂದ್ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕಾಗತ್ತೆ. ಅಂದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಡಿಫೆನ್ಸ್ ನ ಒಂದು ಕರೆಕ್ಟ್ ಆಗಿ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ಕಡೆ ಬರೋದಾದ್ರೆ, ಫಸ್ಟ್ ದಾಗಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಇಂದಾನೆ ಹೋಗೋದಾದ್ರೂ ಕೂಡ ರೈಡಿಂಗ್ ಅಲ್ಲಿ ಏನು ಕೂಡ ಚೇಂಜಸ್ ಆಗತ್ತೆ ಅಂತ ಕೇಳೋದಾದ್ರೆ, ಚೇಂಜಸ್ ಆದ್ರೆ ಏನು ಆಕಾಶ್ ಶಿಂದೆ ಅವರೊಂದು ಚೇಂಜಸ್ ಆಗ್ಬೋದು. ನನ್ನ ಪ್ರಕಾರ ಅದು ಚೇಂಜಸ್ ಯಾಕಪ್ಪ ಅಂತ ಹೇಳಿದ್ರೆ, ಇವಾಗ ಸತತವಾಗಿ ವಿನ್ ಹಾಕೊಂಡು ಬಂದಿರೋದನ್ನ ನಮ್ಮ ಬೆಂಗಳೂರು ಬುಲ್ಸ್ ಅದನ್ನು ಕೂಡ ಚೇಂಜಸ್ ಮಾಡೋದು ಸಿಕ್ಕಾಪಟ್ಟೆ ಡೌಟ್ಫುಲ್ ಆಗಿ ಕಾಣಿಸ್ಕೊಳ್ತಾ ಇರೋದು. ಆದ್ರೆ ಆಕಾಶ್ ಶಿಂದೆ ಅವರೊಬ್ರೇ ಚೇಂಜ್, ಮತ್ತೆ ಇಲ್ದಿದ್ರೆ ಅವರು ಆಗಲ್ಲ ಅಂತ 100% ಅಂದ್ರೆ ಯಾಕಪ್ಪ ಅಂತ ಹೇಳಿದ್ರೆ ವಿನ್ ಸ್ಟ್ರೀಕ್ ಅಲ್ಲಿ ಮೇಂಟೈನ್ ಮಾಡ್ತಾರೆ, ಅದು ಕೂಡ ಒಳ್ಳೆ ಲೀಡಿಂಗ್ ಇಲ್ಲಿ. ನನ್ನ ಪ್ರಕಾರ ಅದು ಕೂಡ ನನ್ನ ಪ್ರಕಾರ ಸ್ಟಾರ್ಟಿಂಗ್ 7 ಅಲ್ಲಿ ಚೇಂಜಸ್ ಆಗೋದು ಸಿಕ್ಕಾಪಟ್ಟೆ ಡೌಟ್ಫುಲ್ ಅಂತ ಅನಿಸ್ತಾ ಇದೆ ಆಕಾಶ್ ಶಿಂದೆ ಅವರು ಕೂಡ. ಆದ್ರೆ ಅದೊಂದೇ ಇಲ್ದೇ ಇದ್ರೆ ಅಲ್ರೀಸ್ ಅವರು, ಎಸ್ ಅಲ್ರೀಸ್ ಅಂಡ್ ಆಶೀಶ್ ಮಲ್ಲಿಕ್ ಅವರು one of the best raider ಆಗ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ನಲ್ಲಿ. ಸ್ಟಾರ್ಟಿಂಗ್ 7 ಅಲ್ಲಿ ಇವ್ರಿಗೆ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಇವರೇ 100% ಇರ್ತಾರೆ. ಟಾಪ್ 3 ರೈಡರ್ಸ್ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ ಹೋಗುತ್ತೆ, ಅಲ್ರೀಸ್, ಆಶೀಶ್ ಮಲ್ಲಿಕ್ ಅಂಡ್ ಆಕಾಶ್ ಶಿಂದೆ ಅವ್ರ ಜೊತೆನೆ. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೇದಾಗಿ ಮೂವ್ ಆನ್ ಆಗ್ತಾ ಇದೆ ನಮ್ಮ ಬೆಂಗಳೂರು ಬುಲ್ಸ್. ಇವಾಗ ಡಿಫೆನ್ಸ್ ಕಡೆ ಹೋಗೋದಾದ್ರೆ ಡಿಫೆನ್ಸ್ ಯಾವ ರೀತಿ ಬರುತ್ತೆ ಅಂತ ನೋಡೋದಾದ್ರೆ, ಎಸ್ ಕಾರ್ನರ್ಸ್ ಅಲ್ಲಿ ಇರ್ತಾರೆ ದೀಪಕ್ ಶಂಕರ್ ಅಂಡ್ ಬೆಸ್ಟ್ ಕ್ಯಾಪ್ಟನ್ ಆಗಿರುವಂತ ಯೋಗೀಶ್ ಅವರು, ಲಕ್ಕಿ ಚಾರ್ಮ್ ಅಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ಗೆ. ಯೋಗೀಶ್ ಅವರು ಬಂದಾಗಿನ ನಮ್ಮ ಬೆಂಗಳೂರು ಬುಲ್ಸ್ ನ ಒಂಥರ ಹೈ ಲೆವೆಲ್ ಕರ್ಕೊಂಡು ಹೋಗಿರೋದಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಲಕ್ಕಿ ಚಾರ್ಮ್ ಹಾಕೊಂಡು ಯೋಗೀಶ್ ಅವರ ಕ್ಯಾಪ್ಟನ್ ಹಾಕೊಂಡು ಒಳ್ಳೆ ಪರ್ಫಾರ್ಮೆನ್ಸ್ ಇಂದನೂ ಕೂಡ ಒಳ್ಳೇದಾಗಿ ಕಾಣಿಸ್ಕೊಳ್ತಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಯೋಗೀಶ್ ಅವರು. ಅದೇ ರೀತಿಯಾಗಿ ಈ ಕಡೆಗೆ ಬಂದ್ರೆ ದೀಪಕ್ ಶಂಕರ್ ಅವರು ಕೂಡ ಆಸ್ ಯೂಸಲ್ ಅವರ performance one of the high level ಅಲ್ಲಿ ಇರೋದು. ಅದೇ ರೀತಿಯಾಗಿ ಕೋಚ್ ಕೂಡ ಹೇಳಿದ್ರು ಇವ್ರ ಮೇಲೆ ಹೈ ಅಂಡ್ ಕಾನ್ಫಿಡೆನ್ಸ್ ಇರೋದು, ಮತ್ತೆ one of the best defender ಆಗುವಲ್ಲಿ ಏನೂ ಕೂಡ ತೊಂದ್ರೆ ಇಲ್ಲ, ಆ ರೀತಿ one of the best defender ಆಗ್ತಾರೆ ಅಂತ. ದೀಪಕ್ ನನ್ನ ಪ್ರಕಾರ ಹೇಳುವ ಮಟ್ಟಿಗೆ ಅಯ್ಯನ್ ಅವ್ರನ್ನ ಇವರೇ ಬ್ರೇಕ್ ಹಾಕುವಂತ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದ್ರೆ ಇವರು ಯಾವ ರೀತಿ ಟ್ಯಾಕಲ್ ಮಾಡ್ತಾರೆ ಅಂತ ಹೇಳಿದ್ರೆ ಅನ್ಎಕ್ಸ್ಪೆಕ್ಟೆಡ್, ಆ ಟೈಮಲ್ಲಿ ಯಾವ ರೀತಿ ಬೇಕಾದ್ರೂ ಟ್ಯಾಕಲ್ ಮಾಡ್ಬೋದು, ಆಂಕಲ್ ಹೋಲ್ಡ್ ಬೇಕಾದ್ರೂ ಮಾಡ್ಬೋದು ಅಥವಾ ಬ್ಯಾಕ್ ಹೋಲ್ಡ್ ಬೇಕಾದ್ರೂ ಮಾಡ್ಬೋದು, ಯಾವುದೇ ರೀತಿಯ ಸಕಲ ಕಲಾ ವಲ್ಲಭ ಅಂತಾನೆ ಹೇಳ್ಬೋದು ದೀಪಕ್ ಶಂಕರ್ ಅವರು. ಅಂಡ್ ಒಳ್ಳೇದಾಗಿ ಸಪೋರ್ಟ್ ಕೊಡುವಂತ ಸತ್ಯಪ್ಪ ಮಟ್ಟಿ ಅಂಡ್ ಸಂಜಯ್ ಅವರು ಅಂತಾನೆ ಹೇಳ್ಬೋದಾಗಿದೆ. One of the best defence ಇರೋದು ನಮ್ಮ ಬೆಂಗಳೂರು ಬುಲ್ಸ್ ಟಾಪ್ 4 ಡಿಫೆನ್ಸ್ ಗೆ ಮೇನ್ ಹಾಕೊಂಡು ಅಯ್ಯನ್ ಅಂಡ್ ನವದೀಪ್ ಅವರು ಒಂದು, ಮಂದೀಪ್ ಅವರು ಒಂದ್ ಸ್ವಲ್ಪ ಕಾಡುವಂತ ಸಾಧ್ಯತೆ ಇದೆ. ಅಯ್ಯನ್ ಅಂಡ್ ಮಂದೀಪ್ ಅವರು, ನವದೀಪ್ ಅಂಡ್ ಅಂಕಿತ್ ಅವರು ನಮ್ಮ ರೈಡರ್ಸ್ ಗಳನ್ನ ಹಿಡಿತಾರೆ ಅಂದ್ರೆ ಡಿಫೆನ್ಸ್ ಒಂದ್ ಸ್ವಲ್ಪ ಎಲ್ಲಾದ್ರೂ ಕ್ಲಿಕ್ ಆಗ್ಬೋದು, ಆದ್ರೆ ಅಷ್ಟೊಂದು ಕ್ಲಿಕ್ ಆಗತ್ತೆ ಅಂತ ನಾನು ಕೂಡ ಹೇಳಲಿಕ್ಕೆ ಹೋಗಲ್ಲ. ಒಟ್ಟಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೂ ಮೇಜರ್ ಆಫ್ the contribution ಇಲ್ಲಿ ರೈಡಿಂಗ್ ಇಂದ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗ್ತಿದೆ. ಮತ್ತೆ ಟ್ಯಾಕಲ್ ಪಾಯಿಂಟ್ಸ್ ಗಳು ಎಷ್ಟು ಮಾಡ್ತೇವೋ ಅಷ್ಟು ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಮತ್ತೆ ಟೀಮ್ಸ್ ಗೆ ಹೈ ಆನ್ ಕಾನ್ಫಿಡೆನ್ಸ್ ಬರುತ್ತೆ ಅಂತಾನೆ ಹೇಳ್ಬೋದಾಗಿದೆ. ನೋಡುವ ಯಾವ ರೀತಿ ಆಗತ್ತೆ ಅಂತ. ನಮ್ಮ ಬೆಂಗಳೂರು ಬುಲ್ಸ್ಗೂ ಕೂಡ ಪಟ್ನಾ ಪೈರೇಟ್ಸ್ ಜೊತೆ ಮ್ಯಾಚ್ ಇಂಪಾರ್ಟೆಂಟ್ ಆಗುತ್ತೆ. ಈ ಮ್ಯಾಚ್ ಏನಾದ್ರು ವಿನ್ ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ 100% ಕ್ವಾಲಿಫೈ ಆಗತ್ತೆ ಅನ್ನೋದು ಇಲ್ಲಿ ಕ್ಯೂ ಅಂತ ಬಂದು ಹೋಗುತ್ತೆ ಮೇಜರ್ ಹಾಕೊಂಡು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಅಂತಾನೆ ಹೇಳ್ಬೋದು. ಅದೇ ಯಾವ ಸ್ಲಾಟ್ ಅಲ್ಲಿ ಅಂತ ಗೊತ್ತಾಗಲ್ಲ, ಒಟ್ನಲ್ಲಿ ಕ್ಯೂ ಅಂತ ಬರೋದು ಅಂತ 100% ಹೌದು. ಇವತ್ತಿನ ಈ ಮ್ಯಾಚ್ ನ ವಿನ್ ಆದ 7:30ಕ್ಕೆ ನನ್ನ ಪ್ರಕಾರ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗುತ್ತೆ, ಡಾಮಿನೇಟ್ ಮಾಡುತ್ತೆ ಪಟ್ನಾ ಪೈರೇಟ್ಸ್ ಮೇಲೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು Bengaluru Bulls versus Patna Pirates match day preview ಆಯ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.